ಗ್ಯಾರಂಟಿಗಳ ವಿಚಾರದಲ್ಲಿ ಸಾಕಷ್ಟು ಗೊಂದಲ. ಅನ್ನಭಾಗ್ಯದ ಹಣ 5 ತಿಂಗಳಿಂದ ಬಂದಿಲ್ಲ, ಗೃಹಲಕ್ಷ್ಮಿ ನಿಧಿ 2-3 ತಿಂಗಳಿಂದ ಬಂದಿಲ್ಲ. ಜನ ಫಲಾನುಭವಿಗಳು ಸಾಕಷ್ಟು ಆಕ್ರೋಶ ವ್ಯಕ್ತಪಡಿಸ್ತಾರೆ.
ನಾಳೆ ಸುದೀರ್ಘವಾಗಿ ನಾನು ನಾಳೆ ದಿನ ಪತ್ರಿಕಾಗೋಷ್ಠಿ ನಾನು ಕರೀತಾ ಇದ್ದೇನೆ. ರಾಜ್ಯದಲ್ಲಿ ಇವತ್ತು ಗ್ಯಾರಂಟಿ ಕ್ರೈಸಿಸ್ ಏನಿದೆ, ಪೊಲಿಟಿಕಲ್ ಕ್ರೈಸಿಸ್ ಏನಿದೆ, ಇವೆಲ್ಲ ಕ್ರೈಸಿಸ್ಗಳ ವಿಚಾರವಾಗಿ ನಾಳೆ ದಿನ ಚರ್ಚೆ ಮಾಡ್ತೇನೆ, ನಾಳೆ ಮಾತಾಡ್ತೇನೆ.
ಈಗ ಸರ್ 20ನೇ ತಾರೀಕು ಒಳಗಡೆ ಸರಿಯಾಗುತ್ತೆ ಅಂತ ಹೇಳಿದ್ರಿ, ಏನ್ ಸರಿಯಾಗುತ್ತೆ 20ನೇ ತಾರೀಕು ಒಳಗಡೆ ಏನಾಗುತ್ತೆ?
ನಿಮ್ಮೆಲ್ಲ ಪ್ರಶ್ನೆಗಳಿಗೆ ನಾಳೆ ಉತ್ತರ ಕೊಡ್ತೇನೆ. ನಾಳೆ ಪತ್ರಿಕಾಗೋಷ್ಠಿಯನ್ನು ಕೂಡ ಕರೆಯೋನಿದ್ದೇನೆ. ನಾನು ಅದಕ್ಕೆ ಒಂದೇ ಮಾತಿನಲ್ಲಿ ಹೇಳಿದ್ನಲ್ಲ, I will address guarantee crisis also, at the same time political crisis ಬಗ್ಗೆ ಚರ್ಚೆ ಮಾಡ್ತೇನೆ. Thank you.
ಅದೇ 20ನೇ ತಾರೀಕು Yatnal ಅವರ ತಂಡದ ಸದಸ್ಯರು ಸಭೆ ಕರೆದವರು ಬೆಂಗಳೂರಲ್ಲಿ.
ಅವ್ರು ಹಿರಿಯರಿದ್ದಾರೆ, ಸಭೆ ಕರೆದು ಚರ್ಚೆ ಮಾಡಬೇಕು, ಪಕ್ಷ ಹೆಂಗ್ ಬಲಪಡಿಸ್ಬೇಕು ಅಂತ ಹೇಳಿ ಅವ್ರು ಚರ್ಚೆ ಮಾಡೋದಕ್ಕೆ ನೀವು ಯಾಕೆ ಬೇಡ ಅಂತ ಹೇಳ್ತೀರಿ? ಅದ್ರ ಬಗ್ಗೆ ನಾನು ತಲೆ ಕೆಡಿಸ್ಕೊಂಡಿಲ್ಲ. ಯಾಕಂದ್ರೆ ಯಾರೇನೇ ಮಾಡಿದ್ರು ಕೂಡ ಪಕ್ಷಕ್ಕೆ ಪೂರಕವಾಗಿ ಆಗ್ಬೇಕು ಅಂತಕ್ಕಂಥದ್ದು ನಮ್ಮೆಲ್ಲರ ಅಭಿಲಾಷೆ. ಆ ನಿಟ್ಟಿನಲ್ಲಿ ಅವರು ಕೂಡ ಮಾಡ್ತಾ ಇರ್ಬೋದು ಅಂತ ನಾನು ಅನ್ಕೊಂಡಿದ್ದೇನೆ.
ಶೋಕಾಸ್ ನೋಟಿಸ್ ಇನ್ನೂ ಉತ್ತರ ಕೊಟ್ಟಿಲ್ಲ ಸರ್, 5ನೇ ದಿನ ಇವತ್ತು.
Thank you. ಹಾ, ಬರ್ತೀನಿ, ನಾಳೆ ಮಾತಾಡ್ತೇನಪ್ಪ.
ಶಿವರಾಜ್ ಸಿಂಗ್ ಚೌಹಾಣ್ ಅವ್ರು ಯಾವಾಗ ಬರ್ತಾರೆ?
ಯಾಕೆ ನಾಳೆ ಮಾತಾಡ್ತೀನಿ.
ಎಲ್ಲವೂ ನಾಳೆ.